ಈ ಹಳೆ ಕಂಬಳಿಗಳು, ಹಳೆ ಬೆಡ್ಶೀಟುಗಳು, ಹಳೆ ತಲೆದಿಂಬುಗಳನ್ನ 6-6 ತಿಂಗಳಿಗೆ, ಒಂದು 3-3 ತಿಂಗಳಿಗೆ ಚೇಂಜ್ ಮಾಡಿ. ಆಮೇಲೆ bed ಕವರ್ ಅದನ್ನು ಒಗೆದು ಮತ್ತೆ ಯೂಸ್ ಮಾಡ್ಬೋದು. ನಾವು ಅಷ್ಟೇ ಅಷ್ಟೇ ಶುಭ್ರವಾಗಿದ್ದರೆ ತುಂಬ ಒಳ್ಳೇದಾಗುತ್ತೆ, ತುಂಬ ಸಕ್ಸಸ್ ಕಾಣ್ತಾರೆ ಸರ್.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವರೇ, ನೀವು ಕೆಲವೊಂದಷ್ಟು ಇದಕ್ಕೂ ಮೊದಲು ಟಿಪ್ಸ್ಗಳು ಕೊಟ್ಟಿದ್ರಿ ನೀವು.
ಸರ್.
ನಮ್ಮ ವೀಕ್ಷಕರು ಸುಮಾರು ಜನ ಅದನ್ನು ಇಷ್ಟಪಟ್ಟರು.
ಹೌದು.
ಸಿಂಪಲ್ಲಾಗಿ ಅವರೇ ಮಾಡ್ಕೊಳ್ಳೋವಂಥದ್ದು, ಕೆಲವೊಂದು ಅವರೇ ಮಾಡ್ತಾ ಇದ್ದಿದ್ದು ಮಿಸ್ಟೇಕ್ಗಳನ್ನ ನೀವು ಗುರುತಿಸಿ ಇಂಥದ್ದೇ ಮಿಸ್ಟೇಕ್ ನಿಮ್ದು ಆಗ್ತಾಯಿದೆ, ಇದನ್ನು ಸರಿ ಮಾಡ್ಕೊಳ್ಳಿ ಅಂಥೇಳಿ ಕೆಲವೊಂದಷ್ಟು ಟಿಪ್ಸ್ಗಳೆಲ್ಲ ಕೊಟ್ಟಿದ್ದೀರ ಬಿಗಿನಿಂಗು.
ಹೌದು ಸರ್.
ಸಾಕಷ್ಟು ಜನ ಅದನ್ನು ಲೈಕ್ ಮಾಡಿದ್ದಾರೆ, ಅಂಥ ವಿಡಿಯೋಗಳು ಚೆನ್ನಾಗಿ ಶೇರ್ಗಳಾಗಿದ್ದಾವೆ, ನೋಡಿದ್ದಾರೆ. ಸೊ ಆ ಥರದ್ದೇ ಬಯಸ್ತಾರೆ ನಿಮ್ಮ ಹತ್ರ. ಯಾಕಂದರೆ ನೀವು ಸುಮಾರು ಟಿಪ್ಸ್ಗಳು ಕೊಡ್ತೀರಾ.
ಹೌದು ಸರ್.
ಸಾಮಾನ್ಯವಾಗಿ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ಬೆಳಿಬೇಕು, ಕೆಲಸದಲ್ಲಿ ಉದ್ಯೋಗದಲ್ಲಿ ಎಲ್ಲ ಕಡೆ ಸಕ್ಸಸ್ ತಂದು ಕೊಡಬೇಕು, ಈ ಒಂದು ಆಸೆ ಎಲ್ಲರಿಗೂ ಇರುತ್ತೆ.
ಹ್ಞೂ. ಹೌದು ಸರ್.
ಸೊ ಇನ್ನೂ ಈ ಥರದ ಟಿಪ್ಸ್ಗಳು ತುಂಬ ಇದ್ದಾವೆ.
ಹೌದು ಸರ್.
ಸೊ ಫಸ್ಟ್ ಬಿಗಿನಿಂಗಲ್ಲಿ ಏನಾದರೂ ಆ ಥರದ್ದೊಂದು ಟಿಪ್ಸ್ ಕೊಡಿ, ನಮ್ಮ ವೀಕ್ಷಕರು ಅದನ್ನು ಬಳಸ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮಾತಾಡೋಣ.
ಕೊಡ್ತೀನಿ ಸರ್. ನಮಸ್ಕಾರ ವೀಕ್ಷಕರೇ. ಇವತ್ತವರೆಗೂ ಸರ್ ಇದೊಂದು ನಾನು ಕೊಡೋ ಈ ಟಿಪ್ಸು ತುಂಬ ಎಲ್ಲರಿಗೂ ಅನ್ವಯ ಆಗುತ್ತೆ ಸರ್. ದೊಡ್ಡವರು, ಚಿಕ್ಕವರು, ಬಡವರು, ಬಗ್ಗರು ಅಂತೇನಿಲ್ಲ, ತುಂಬ ಶ್ರೀಮಂತರಿಗೂ ವರ್ಕ್ ಆಗುತ್ತೆ, ಒಳ್ಳೆಯವ್ರಿಗೆ ಎಲ್ಲರಿಗೂ ಇದನ್ನು ಯೂಸ್ ಮಾಡಿಕೊಂಡ್ರೆ ಸಾಕ್ಷಾತ್ ಶನಿ ಮಹಾತ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಹೇಳ್ತಾರೆ ನೋಡಿ, ನಾವು ಯೂಸ್ ಮಾಡ್ತಾ ಇರೋ ತಲೆದಿಂಬಿಗೆ ಶನಿ ಮಹಾತ್ಮಗೆ ಹೋಲಿಸ್ತಾರೆ. ಯೂಸ್ ಮಲಗ್ತೀವಲ್ಲ ತಲೆದಿಂಬು, pillow, ಅದು ಬಂದು ಶನಿ ಮಹಾತ್ಮಗೆ ಹೋಲಿಸ್ತಾರೆ.
ಮಲಗ್ತೀವಲ್ಲ ನಾವು ಆ ದಿಂಬ. ಹ್ಞೂ ಹ್ಞೂ ಹ್ಞೂ
ಅದನ್ನು ಕಾಲಲ್ಲಿ ತುಳಿಬಾರ್ದು, ಒದಿಬಾರ್ದು, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ.
ಹಾಂ ಹಾಂ ಹಾಂ.
ಇದು
ಕೆಲವ್ರು ಕಾಲೇ ಇಟ್ಕೋತಾರೆ ಅದರ ಮೇಲೆ.
ನಮ್ಮ ಹಿರಿಯರು, ನಮ್ಮ ಅಜ್ಜಿ ತಾತ ಎಲ್ಲ pillow ನ ಅದು ಸರಿಯಾಗಿ ತಲೆದಿಂಬನ್ನ ಸರಿಯಾಗಿ ಯೂಸ್ ಮಾಡಬೇಕು, ಅದನ್ನು ಕಾಲಲ್ಲಿ ಒದಿಬಾರ್ದು, ಹೆಂಗಂದ್ರೆ ಹಂಗೆಲ್ಲ ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಹಾಕೋ ಬೆಡ್ಶೀಟು, ಮಲ್ಕೊಳ್ಳೋ ಬೆಡ್ಶೀಟು, ನಾವು ಒದ್ಕೊಳ್ಳೋ ಬೆಡ್ಶೀಟು, ಬ್ಲಾಂಕೆಟು, ಯಾವುದೇ ಒಂದು ಇದಿರಲಿ ಅದನ್ನು ಕೂಡ ತುಂಬ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ನಮ್ಮ ಹಿರಿಯರು ಆಗಿನ ಕಾಲದಲ್ಲಿ ಎಲ್ಲ ನಮಗೆ ಬುದ್ಧಿ ಹೇಳ್ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಶುದ್ಧವಾಗಿರಬೇಕು. ಹ್ಞೂ
ಬಟ್ ಈಗಿನ ಕಾಲದಲ್ಲಿ ಯಾರು ಅದನ್ನು ಯಾರೂ ಪ್ರೋಮೋ ಮಾಡ್ತಾಯಿಲ್ಲ, ಯಾರೂ ಹೇಳ್ತಾ ಇಲ್ಲ.
ಫಾಲೋ ಮಾಡ್ತಾಯಿಲ್ಲ.
ಬಟ್ ಯಾಕೆ ಅಂತಂದರೆ ನೋಡಿ, ಇದೆಲ್ಲನೂ ಶನಿ ಮಹಾತ್ಮನೇ ಒಂದು ಮನುಷ್ಯನಿಗೆ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೂ, ತುಂಬ ಕೆಳಗಡೆ ಬರೋದಕ್ಕೂ, ಹಣಕಾಸಿನ ಇಲ್ದಿರೋದಕ್ಕೂ, ಮನೇಲಿ ದಟ್ಟ ದಾರಿದ್ರ್ಯ ತುಂಬಿಕೊಳ್ಳೋದಕ್ಕೂ ಶನಿ ಮಹಾತ್ಮನೇ ಕಾರಣ.
ಹ್ಞೂ ಓಕೆ.
ನಾವು ಯಾವ ಥರ ಈ ಬಟ್ಟೆನ ಯೂಸ್ ಮಾಡ್ತೀವಿ, ಈಗ ನೋಡಿ, ನಾವು ಹಾಕಿರೋ ಶರ್ಟನ್ನ ನಾವು ಯಾವತ್ತೂ ಉಲ್ಟಾ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕರೆಕ್ಟಾಗಿ ಕಾಲರ್ ಹತ್ರನೇ ಬರುತ್ತೆ. ಶರ್ಟ್ ನಾವು ಸೀದಾನೇ ಹಾಕ್ಕೋಬೇಕು, ನಾವು ಅದೇ ಥರನೇ ಹೊಲ್ಸಿರ್ತೀವಿ ಆಲ್ಸೋ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಯಾವತ್ತೂ ಉಲ್ಟಾ ಹಾಕ್ಕೊಳ್ಳೋಕ್ಕಾಗಲ್ಲ. ಅದೇ ಕೆಲವೊಂದು ನಾವು ಸ್ನಾನ ಮಾಡೋವಾಗ ಅಷ್ಟೇ, ಸ್ನಾನ ಮಾಡೋ ಒಂದು ಟಿಪ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ನಾವು ಇನ್ಕ್ಲೂಡಿಂಗ್ ನಾನು ಸಮೇತ ಸ್ನಾನ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಸ್ನಾನ ಮಾಡಿದ್ದಾದಮೇಲೆ ಫಸ್ಟು ಎಲ್ಲರೂ ಮುಖ ಕೈ ಕಾಲನ್ನ ಒರೆಸ್ತಾರೆ, ಆ ಬೆನ್ನನ್ನು ಒರೆಸಲ್ಲ ಯಾರೂ.
ಓಕೆ. ಹ್ಞೂ ಹಂಚೋದಿಲ್ಲಲ್ಲ, ಹಾಂ, ಆಗೋದಿಲ್ಲ.
ಅಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಏನೇ ಮಾಡಿದ್ರು ಫಸ್ಟು ಬೆನ್ನನ್ನು ಒರೆಸ್ಬೇಕು. ಯಾವಾಗಲೂ ಶನಿ ಮಹಾತ್ಮ ಬಂದ್ಬಿಟ್ಟು ಒಂದು ಮನುಷ್ಯನಿಗೆ ಬೆನ್ನು ಹಿಂದ್ಗಡೆ ಇರ್ತಾರೆ ಯಾವಾಗ್ಲೂ.
ಓಕೆ.
ಹಾಂ.
ಫಸ್ಟು ಬೆನ್ನನ್ನು ಒರೆಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವ್ರು ಬೇಕಾದರೆ ತಲೆನ ಒರೆಸ್ಬೋದು, ಆದರೆ ಮೈಯಲ್ಲಿ ಒಂದು 2-3 ಹನಿನಾದ್ರೂ ನೀರು ಇರಬೇಕು. ನಾವೇನು ಮಾಡ್ತೀವಿ, ಪೂರ್ತಿ ತಲೆಯಿಂದ ಕಾಲ್ವರೆಗೂ ಚೆನ್ನಾಗಿ ಒರೆಸ್ತೀವಿ.
ಹ್ಞೂ ಹ್ಞೂ
ಫಸ್ಟು ಮುಖನ ಒರೆಸ್ಕೊಳ್ತೀವಿ, ಎದೆನ ಒರೆಸ್ಕೊಳ್ತೀವಿ, ಕೈ ಕಾಲನ್ನ ಒರೆಸ್ಕೊಳ್ತೀವಿ. ಬೆನ್ನನ್ನು ಯಾರು ಒರೆಸಲ್ಲ, ಆದರೆ ಬೆನ್ನನ್ನು ಒರೆಸ್ಬೇಕು ಯಾವಾಗಲೂ ಸ್ನಾನ ಮಾಡಿದಾಗ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಬೆನ್ನನ್ನು ಒಂದನ್ನು ಒರೆಸ್ಕೊಂಡ್ರೆ ಸಾಕು, ತಲೆ ಸ್ವಲ್ಪ ಒರೆಸ್ಕೊಂಡ್ರು ಓಕೆ.
ಹ್ಞೂ ಹ್ಞೂ.
ಇನ್ನು ಕೈ ಕಾಲಲ್ಲಿ ಒಂದು ಸ್ವಲ್ಪ ನೀರಿದ್ರೂ ಒಳ್ಳೇದಾಗುತ್ತೆ. ಆ ನೀರು ಹಂಗೆ ಹೀರ್ಬೇಕು ಮೈ ಸ್ವಲ್ಪ, ಅಟ್ಲೀಸ್ಟ್ ತುಂಬ ಅತಿ ಹೆಚ್ಚಲ್ಲ, ಒಂದು 2-3 ಹನಿ ಆದರೂ ಇರಬೇಕು, ಅದು ತುಂಬ ಒಳ್ಳೆಯದು.
ಕುಡ್ಕೊಬೇಕು. ಹ್ಞೂ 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 ಹ್ಞೂ.
ಈ ಶನಿ ಮಹಾತ್ಮನೇ ನಮಗೆ ಬಡತನ ಕೊಡೋದು, ಶನಿ ಮಹಾತ್ಮನೇ ಅತಿ ಹೆಚ್ಚು.
ಓಕೆ.
ಯಾಕೆ ಅಂತಂದರೆ ನಾವು ಪ್ರತಿಯೊಬ್ಬರ ಮನೆಯಲ್ಲೂ ನೋಡಿ, ಈ ವಿಚಾರ ಯಾರಿಗೂ ಗೊತ್ತೇ ಇಲ್ಲ, ಒಂದು ತಲೆದಿಂಬು ತಗೊಬಂದರೆ ವರ್ಷಾನುಗಟ್ಲೆ ಚೇಂಜ್ ಮಾಡಲ್ಲ, ಅದರಲ್ಲೇ ಮಲ್ಕೊಳ್ತಾರೆ, ಅದರಲ್ಲೇ ಎದ್ದೊಳ್ತಾರೆ.
ಹ್ಞೂ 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 ಹ್ಞೂ. ಅದರಲ್ಲೇ ಉಜ್ತಾ ಇರ್ತಾರೆ. ಹೌದು.
ಒಂದು ನಾವು ಯೂಸ್ ಮಾಡೋ ಡೈಲಿ ಬಾತಿಂಗ್ ಟವಲ್, ಅಂದರೆ ಸ್ನಾನ ಮಾಡಿದಾಗ ಟವಲ್ ಯೂಸ್ ಮಾಡ್ತೀವಿ, ಅದು ವರ್ಷಾನುಗಟ್ಲೆ ಅರ್ಧೋಗೋವರೆಗೂ ನಾವು ಅದನ್ನೇ ಒಬ್ಬರು ಒಂದನ್ನೇ ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ಅದು ನಮ್ಮ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ.
ಇದಕ್ಕೆಲ್ಲ ನಾನು ಮುಂದೆ ಪರಿಹಾರ ಕೊಡ್ತೀನಿ.
ಓಕೆ.
ಒಂದು ಬೆಡ್ಶೀಟ್ ಯೂಸ್ ಮಾಡ್ತೀವಿ, ಬ್ಲಾಂಕೆಟು ಬೆಡ್ಶೀಟು ನಮ್ಗೆ ಯಾವ ಕಲರ್ ಬೇಕೋ ಅದನ್ನು ತೊಗೊಂಬಂದು ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ
ಅದನ್ನು ನಾವು ಜನ್ರಲ್ ಆಗಿ ಅದರಲ್ಲಿ ಒಂದು ಟಿಪ್ಸ್ ಇದೆ, ಒಂದು ತಂತ್ರ ಇದೆ.
ಹ್ಞೂ
ಯಾವ ಥರ ತಂತ್ರ ಅಂದರೆ, ನಾವು ಒಂದು ಬೆಡ್ಶೀಟ್ನ ನಾವು ಯಾವಾಗ ಹಿಂಗೆ ಮೈ ಮೇಲೆ ಹಾಕ್ಕೊಂಡು ನಿದ್ದೆ ಮಾಡ್ತೀವಲ್ಲ, ನಾಳೆ ಬೆಳಗ್ಗೆ ಯಾವುದು ಫ್ರಂಟು ಯಾವುದು ಬ್ಯಾಕು ಅಂತ ಗೊತ್ತಾಗಲ್ಲ ಯಾರಿಗೂ.
ಹ್ಞೂ.
ಅಂದರೆ ಹಿಂದೆ ಮುಂದೆ ಮೇಲೆ ಕೆಳಗೆ ಯಾವುದಿದೆ ಅಂತ ಗೊತ್ತಾಗಲ್ಲ.
ಸ್ವಲ್ಪ
ಅದು ಹಿಂಗೆ ಉಲ್ಟ ನಾವು ಬೆಡ್ಶೀಟ್ನ ಹೆಂಗಂದ್ರೆ ಹಂಗೆಲ್ಲ ಚೇಂಜ್ ಮಾಡೋಕ್ಕೊಳ್ತೀವಿ.
ಚೇಂಜ್ ಆಗಿರುತ್ತೆ. ಹೌದು.
ನೋಡಿ, ಇವತ್ತು ಒಂದು ಕಾಲ ಹತ್ರ ಬೆಡ್ಶೀಟ್, ಒಂದೇ ಬೆಡ್ಶೀಟ್ನ ನಾವು ಮೇಲೆ ಹಾಕ್ಕೊಂಡಾಗ ಈ ತಲೆ ಹತ್ರ ಬರೋ ಬೆಡ್ಶೀಟ್ ಒಂದಿರುತ್ತೆ, ಕಾಲ ಹತ್ರ ಬರೋ ಬೆಡ್ಶೀಟ್ ಒಂದಿರುತ್ತೆ. ಅಂದರೆ ಅದೇ ಬೆಡ್ಶೀಟೇ ಮೇಲೆ ಕೆಳಗೆ ಇರುತ್ತಲ್ವಾ, ನಾಳೆ ಬೆಳಗ್ಗೆ ಅದು ಅದ್ಲು ಬದಲಾಗ್ಬಿಟ್ಟಿರುತ್ತೆ, ಕೆಳಗಡೆ ಮೇಲೆ ಬಂದಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ.
ಸ್ವಲ್ಪ ಅದಲು ಬದಲಾಗುತ್ತೆ. ಹ್ಞೂ
ಜನರಲಾಗಿ ನಾವು ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ
ಆದರೆ ಅದು ಏನಾಗುತ್ತೆ ಅಂತಂದರೆ ಆ ಥರ ಯೂಸ್ ಮಾಡಬಾರ್ದು.
ಹ್ಞೂ
ಈಗ ಕಾಲು ನಾವು ಪ್ರಪಂಚನೆಲ್ಲ ಸುತ್ಕೊಂಬರ್ತೀವಿ, ಊರೆಲ್ಲ ಸುತ್ಕೊಂಬರ್ತೀವಿ. ಕಾಲಲ್ಲಿ ಅತಿ ಹೆಚ್ಚು ವಾಸನೆ, ಗಲೀಜು, ಈ ಸಾಕ್ಸ ಎಲ್ಲ ಓಡಾಡ್ತಾ ಇರ್ತೀವಿ.
ಹ್ಞೂ. ಗೊತ್ತಿಲ್ಲದೆ ಏನೋ ತುಳ್ಕೊಂಬಂದಿರ್ತೀವಿ.
ಚಪ್ಪಲಿ ಹಾಕ್ಕೊಂಡು ಓಡಾಡಿದ್ರು ಕಾಲಲ್ಲಿ ಸೆಕೆ ಬಂದಿರುತ್ತೆ.
ಹೌದು.
ನಾವು ಪ್ರತಿ ಕ್ಷಣನೂ ಪ್ರತಿ ಎವ್ರಿ ಟೈಮು ಕಾಲನ್ನ ಯಾರೂ ತೊಳೆಯಲ್ಲ, ಸಡನ್ನಾಗಿ ಒಳಗಡೆ ಬರ್ತೀವಿ, ಹಂಗೆ ಮಲ್ಕೊಂಡು ನಿದ್ದೆ ಮಾಡ್ತೀವಿ, ಬೆಡ್ಶೀಟ್ನೂ ಹಾಕ್ಕೊಳ್ತೀವಿ.
ಹ್ಞೂ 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 ಹ್ಞೂ.
ಇವತ್ತು ತಲೆ ಕಡೆ ಇರೋ ಬೆಡ್ಶೀಟು ನಾಳೆ ಕಾಲ ಹತ್ರ ಹೋಗಿರುತ್ತೆ, ಕಾಲ ಹತ್ರ ಇರೋ ಬೆಡ್ಶೀಟು ತಲೆ ಹತ್ರ ಬಂದಿರುತ್ತೆ. ಆ ಥರ ಬರಬಾರ್ದು.
ಓಕೆ.
ಆ ಥರ ಬಂದಾಗ ಏನಾಗುತ್ತೆ ಅಂದರೆ ನಮಗೆ ಕಷ್ಟಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತುಂಬ ಜನ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು.
ಹ್ಞೂ
ಅದಕ್ಕೆ ಒಂದು ಏನಾದರೂ ಅವರು ಒಂದು ಗುರುತು ಇಟ್ಕೋಬೇಕು, ಒಂದು ಪಿನ್ ಹಾಕಬೇಕು, ಇಲ್ಲ ಅಲ್ಲೇನೋ ಒಂದು ಗುರುತು ಇಟ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ಯಾಕೆ ಅಂದರೆ ಇವತ್ತು ನಾವು ಕಾಲಲ್ಲಿ ಬೆಡ್ಶೀಟ್ನ ನಾವು ಚಳಿಗೆ ಬೆಡ್ಶೀಟ್ನ ಯೂಸ್ ಮಾಡ್ತಾ ಇರ್ತೀವಲ್ಲ, ಆ ಕಾಲಲ್ಲಿರೋ ವಾಸನೆ ಎಲ್ಲ ನಾಳೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಮ್ಮ ತಲೆ ಹತ್ರ ಬಂದಿರುತ್ತೆ ಅದೇ ಬೆಡ್ಶೀಟು.
ಹ್ಞೂ.
ಆ ನೆಗೆಟಿವ್ ಎಲ್ಲ ನಾವು ಉಸಿರಾಡ್ತಾ ಇರ್ತೀವಿ.
ಓಕೆ.
ರಾತ್ರಿ 8 ಅವರ್ ನಿದ್ದೆ ಮಾಡಿದ್ರು ಅದು ನಾವು ಉಸಿರಾಡ್ತಾನೇ ಇರ್ತೀವಿ, ನೆಗೆಟಿವ್ ಎಲ್ಲ ಒಳಗಡೆ ಹೋಗುತ್ತೆ.
ಅಂದರೆ ನೆಗೆಟಿವ್ ಒಳಕ್ಕೆ ಹೋಯ್ತು. ಹಾಂ.
ದೈವ ಎಲ್ಲಿ ಬರುತ್ತೆ? ಬರೋದಿಲ್ಲ. ಆದ್ದರಿಂದ ನಾನು ಏನು ನಮ್ಮ ವೀಕ್ಷಕರಿಗೆ ಇನ್ನು ಟವಲ್ ಕೂಡ ಅಷ್ಟೇ. ಈಗ ನಾವು ಒಂದು ಬಾತಿಂಗ್ ಟವಲ್ ಯೂಸ್ ಮಾಡ್ತೀವಿ ಅಂದರೆ ಸ್ನಾನದ ಟವಲ್ನ ನಾವು ಮೈ ಕೈಯೆಲ್ಲ ಎಲ್ಲ ಕಡೆನೂ ಒರೆಸ್ಕೊಳ್ತೀವಿ.
ಹ್ಞೂ
ನಾಳೆ ಬೆಳಗ್ಗೆ ಮತ್ತೆ ಅದು ಉಲ್ಟಾ ಆಗಿರುತ್ತೆ, ಚೇಂಜ್ ಆಗುತ್ತೆ.
ಹೌದು, ಚೇಂಜ್ ಆಗುತ್ತೆ.
ನಾವು ನಮ್ಮ ಬಾಡಿ ಫುಲ್ಲು, ದೇಹ ಫುಲ್ಲು ನಾವು ಕೈ ಕಾಲಲ್ಲಿ ಒರೆಸ್ಕೊಳ್ತೀವಿ.
ಹೌದು.
ಅದನ್ನು ಅಷ್ಟೇ, ಟವಲ್ನು ಅಷ್ಟೇ, ನಾವು ಅದನ್ನು ಗುರ್ತಿಟ್ಕೋಬೇಕು. ಒಂದು ಪಿನ್ನ ಒಂದು ಸೈಡಲ್ಲಿ ಒಂದು ಪಿಯರ್ ಪಿನ್ನು ಇಲ್ಲ ಒಂದು ಸೇಫ್ಟಿ ಪಿನ್ನು, ಇಲ್ಲ ರೆಗ್ಯುಲರಾಗಿ ಡೈಲಿ ಎವ್ರಿ ಟೈಮ್ ಹೊಸದು ಯೂಸ್ ಮಾಡಬೇಕಾದ್ರೆ ಇನ್ನೂ ಒಳ್ಳೆಯದು.
ಹ್ಞೂ. ಇಲ್ಲ, ರೆಗ್ಯುಲರ್ ವಾಶ್ ಮಾಡಿಬಿಡ್ಬೇಕು. ಹ್ಞೂ. ಅಲ್ಲ, ವಾಶ್ ಮಾಡಬೇಕು ಅಂತ.
ಹೌದು ಸರ್, ಈಗ ಎವ್ರಿ ಡೇ ಒಂದು ಹೊಸ ಹೊಸ ಟವಲ್ ಯೂಸ್ ಮಾಡ್ತೀನಿ ಅಂದರೆ ಒಳ್ಳೆಯದು.
ಹ್ಞೂ
ಬಟ್ ನಾರ್ಮಲಾಗಿ ಎಲ್ಲರೂ ಆ ಥರ ಮಾಡೋಕ್ಕಾಗಲ್ವಲ್ಲ. ತುಂಬ ಜನ ಹಿಂದುಳಿದವ್ರು ಎಷ್ಟೋ ಜನ ಇರ್ತಾರೆ, ಆರ್ಥಿಕ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋರು. ಇವರೆಲ್ಲ ಏನು ಮಾಡಬೇಕು ಅಂತಂದರೆ, ನಾವು ಯೂಸ್ ಮಾಡೋ ಬೆಡ್ಶೀಟ್ನ ತಲೆ ಕಡೆ ಬರೋ ಬೆಡ್ಶೀಟ್ ಅದೇ ಕಡೆನೇ ಇರಬೇಕು ವರ್ಷ ಪೂರ್ತಿ. ಕಾಲು ಕಡೆ ಬರೋದು ಕಾಲು ಕಡೆನೇ ಇರಬೇಕು, ಅದೇ ಥರನೇ ಯೂಸ್ ಮಾಡಬೇಕು.
ಹ್ಞೂ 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 ಹ್ಞೂ.
ಮತ್ತು ಅತಿ ಹೆಚ್ಚು ಯಾವಾಗಲೂ ಬೆಡ್ಶೀಟುಗಳು ಮತ್ತು ಯೂಸ್ ಮಾಡೋ ಟವಲ್ಗಳನ್ನ ಅತಿ ಹೆಚ್ಚು ಚೆನ್ನಾಗಿ ಶುಭ್ರವಾಗಿ ಇಟ್ಕೋಬೇಕು.
ಓಕೆ. ಹ್ಞೂ
ಇದರಿಂದ ಶನಿ ಮಹಾತ್ಮನಿಗೆ ತುಂಬ ಆಶೀರ್ವಾದ ಕೊಡ್ತಾನೆ.
ಹ್ಞೂ.
ಇಲ್ಲ ಅಂದರೆ ಅತಿ ಹೆಚ್ಚು ನೆಗೆಟಿವ್ ನಾವು ಯೂಸ್ ಮಾಡಿ ನಾವು ಉಸಿರಾಡೋ ಗಾಳೀಲಿ ಹೊಟ್ಟೋಗ್ಬಿಡುತ್ತೆ ಹೊಟ್ಟೆ ಒಳಗಡೆ, ಮೈಯಲ್ಲಿ ಹೋಗಿ ನೆಗೆಟಿವ್ ಸೇರ್ಕೊಂತಂದರೆ ಅವ್ರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗಲ್ಲ, ತುಂಬ ಫೇಲ್ಯೂರ್ ಆಗ್ತಾರೆ, ತುಂಬ ತೊಂದರೆಗೆ ಸಿಕ್ಕಾಕೊಳ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಿಂದ ಅವ್ರಿಗೆ ನಾನೇನು ಹೇಳ್ತೀನಿ ಅಂದರೆ, ತಲೆ ಕಡೆ ಯೂಸ್ ಮಾಡೋ ಬೆಡ್ಶೀಟು ತಲೆ ಕಡೆನೇ ಇರಬೇಕು, ಗುರ್ತಿಟ್ಕೋಬೇಕು. ಒಂದು ಸೇಫ್ಟಿ ಪಿನ್ ಹಾಕೋದು, ಇಲ್ಲ ಒಂದು ಏನೋ ಒಂದು ಸಿಂಬಲ್ ಹಾಕೋದು, ಒಂದು ಕ್ಲಿಪ್ ಹಾಕೋದು, ಅದು ತಲೆ ಕಡೆ ಬರೋ ಥರನೇ ನಾವು ಡೈಲಿ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಒಳ್ಳೆಯದು, ತುಂಬ ಸಕ್ಸಸ್ ಕೊಡುತ್ತೆ.
ಹ್ಞೂ. ಸೊ ಕ್ಲಾತ್ ನಾವೇನು ಯೂಸ್ ಮಾಡ್ತೀವಿ ಫ್ರೆಶ್ ಇರಬೇಕು.
ಫ್ರೆಶ್ಶು ಇರಬೇಕು. ಬೆಡ್ಶೀಟ್ನ ಯಾರು ಡೈಲಿ ಒಗೆಯೋಕ್ಕಾಗಲ್ವಲ್ಲ ಸರ್.
ಸ್ವಲ್ಪ ಹಿಂದೆ ಮುಂದೆ ಇರೋದನ್ನ ಗುರ್ತಿಟ್ಕೊಂಡು ತಲೆ
ಗುರ್ತು ಮಾಡ್ಕೋಬೇಕು ನಾವು. ಏನಾದರೂ ಒಂದು ಸೇಫ್ಟಿ ಪಿನ್ ಆ ಕಡೆ ಚುಚ್ಚಿಡಬೇಕು, ಇಲ್ಲ ಒಂದು ಏರ್ ಪಿನ್ ಹಾಕಬೇಕು, ಇಲ್ಲ ಒಂದು ಹೊಲಿಯಬೇಕಾದ್ರೆ ಒಂದು ಸಿಂಬಲ್ ಏನಾದರೂ ಒಂದು ಎಕ್ಸ್ಟ್ರಾ ಒಂದು ಟ್ಯಾಗಿಗೆ ಹಾಕಿ ಇಟ್ಟಿರಬೇಕು.
ಏನೋ ಒಂದು ಡಿಸೈನ್.
ತಲೆ ಕಡೆ ಬರೋದು ತಲೆ ಕಡೆನೇ ಬರಬೇಕು, ಕಾಲು ಕಡೆ ಬರೋದು ಕಾಲು ಕಡೆನೇ ಬರಬೇಕು. ಇವನ್ ನಾವು ಯೂಸ್ ಮಾಡೋ ಟವಲ್ ಕೂಡ ಹಾಗೆ ಯೂಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಯಾಕಂದರೆ ಅದು ಉಲ್ಟಾ ಪಲ್ಟಾ ಆಗಬಾರ್ದು. ನೆಗೆಟಿವ್ಸು ಕಾಲಿಂದನೇ ಬರೋದು, ಆಲ್ಮೋಸ್ಟ್ 99%, 100% ನೆಗೆಟಿವ್ ಕಾಲಿಂದನೇ ಬರೋದು. ಊರೆಲ್ಲ ಓಡಾಡ್ಕೊಂಬರ್ತೀವಿ, ಕಾಲನ್ನ ಸರಿಯಾಗಿ ತೊಳೆಯಲ್ಲ, ಕಾಲಲ್ಲಿ ವಾಸನೆ ಇರುತ್ತೆ.
ಹ್ಞೂ.
ಬೆಡ್ಶೀಟ್ನ ಯೂಸ್ ಮಾಡಿದಾಗ ಆ ಕಾಲಿಂದ ವಾಸನೆ ನಾವು ನೆಕ್ಸ್ಟ್ ಡೇ ನಾವೇ ಹೇಳ್ಕೊಳ್ತಾ ಇರ್ತೀವಿ.
ಹೌದು.
ಅದು ಒಂದು. ಮತ್ತು ಅತಿ ಹೆಚ್ಚು ಯಾವುದೇ ಒಂದು ಮನೆಯಲ್ಲಿ ಸರ್ ಬಡತನ ಹೋಗಬೇಕು ಅಂತಂದರೆ ಅರ್ದಿರೋ ತಲೆದಿಂಬನ್ನ ಯೂಸ್ ಮಾಡಬಾರ್ದು.
ಹ್ಞೂ.
ಅರ್ದಿರೋ ಬೆಡ್ಶೀಟು, ಕಂಬಳಿ, ಬ್ಲಾಂಕೆಟು ಎಲ್ಲೇ ಒಂಚೂರು ಇಷ್ಟಾಗಲ ಅರ್ದಿದ್ರು, ತುಂಬ ಮನೇಲಿ ತುಂಬ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ಕಂಬಳಿಗಳು ನೋಡಿದ್ರೆ ಇಷ್ಟಿಷ್ಟು ಅರ್ಧೋಗಿರುತ್ತೆ. ಅಂದರೆ ಅವರು ಯೂಸ್ ಮಾಡ್ತಾ ಇರ್ತಾರೆ, ಏನಕ್ಕೆ ಇನ್ನೊಂದು ದಿವಸ ಎರಡು ದಿವಸ ಯೂಸ್ ಮಾಡೋಣ ಅಂತ.
ಹೌದು.
ಅದು ಯೂಸ್ ಮಾಡಲೇಬಾರ್ದು. ನಾವು ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತೀವಿ.
ಹ್ಞೂ ಹ್ಞೂ
ನಾವು ಯೂಸ್ ಮಾಡೋವಂಥ ಬೆಡ್ಶೀಟ್ ಆಗಲಿ ತಲೆದಿಂಬಾಗಲಿ ಅಟ್ಲೀಸ್ಟ್ ಒಂದು 6 ತಿಂಗ್ಳಿಗೆ ಒಂದ್ಸತಿ ಚೇಂಜ್ ಮಾಡೋದು ಒಳ್ಳೆಯದು.
ಹ್ಞೂ.
ಹಳೇದಾಯ್ತಾ ಬಿಸಾಕಿ, ಅದೆಷ್ಟು ಒಂದು 500-1000 ರೂಪಾಯಿಗೆಲ್ಲ ಸಿಗುತ್ತೆ ಕಂಬಳಿಗಳೆಲ್ಲ.
ಸಿಗುತ್ತೆ
ಇವಾಗ ಈ ಸಿಗುತ್ತೆ ಕಂಬಳಿಗಳೆಲ್ಲ, ಒಳ್ಳೆ ಕಡೆ ಒಳ್ಳೆ ಬೆಡ್ಶೀಟ್ ಇದೆಲ್ಲ ಆಫರ್ಗಳೆಲ್ಲ ನಡೀತಾ ಇರುತ್ತೆ.
ಸಿಗುತ್ತೆ ಸಿಗುತ್ತೆ. ಹ್ಞೂ
ಅದನ್ನು ಯೂಸ್ ಮಾಡಬೇಕು.
ಹ್ಞೂ
ಆಮೇಲೆ ಅತಿ ಹೆಚ್ಚು ತಲೆದಿಂಬುಗಳನ್ನ ನಾವು ತುಂಬ ಶುಭ್ರವಾಗಿ ಇಟ್ಕೋಬೇಕು.
ಹ್ಞೂ
ನಾರ್ಮಲಾಗಿ ಗಂಡ ಹೆಂಡತಿ ಇರಬೇಕಾದ್ರೆ ತಲೆದಿಂಬನ್ನ ಎಲ್ಲಿ ಬೇಕೋ ಅಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಅದು ವೆರಿ ಡೇಂಜರು.
ಹ್ಞೂ ಹ್ಞೂ
ಹಂಗೆ ಯೂಸ್ ಮಾಡ್ಕೊಂಡ್ಲಿ, ಅವ್ರ ಅನುಕೂಲಕ್ಕೆ ತಕ್ಕನಂಗೆ ಅವ್ರು ಯೂಸ್ ಮಾಡ್ಕೊಂಡ್ಲಿ, ಬಟ್ ಒಗೆಯೋ ಥರ ತಲೆದಿಂಬುಗಳನ್ನ ತೊಗೊಂಬರ್ಬೇಕು ಎಲ್ಲರೂ.
ಹ್ಞೂ ಹ್ಞೂ.
ನಾವು ನಾರ್ಮಲಾಗಿ ಒಂದು ತಲೆದಿಂಬನ್ನ ಯೂಸ್ ಮಾಡ್ತೀವಿ ಸರ್, ತೊಗೊಂಡು ಬರ್ತೀವಿ ಅಂಗಡಿಯಿಂದ, ಅದನ್ನು ಒಗೆಯೋಕ್ಕಾಗಲ್ಲ.
ಅದು ರಿಮೂವ್ ಮಾಡಿ ಒಗಿಬೇಕು. ಹ್ಞೂ.
ತಲೆದಿಂಬನ್ನ ಒಗೆಯೋ ಥರ ತಲೆದಿಂಬುಗಳನ್ನ ತೊಗೊಂಬರ್ಬೇಕು. ಅದನ್ನು ವಾರಕ್ಕೋ ಇಲ್ಲ 15 ದಿವ್ಸಕ್ಕೆ ಒಂದು ಸತಿ ತಲೆದಿಂಬನ್ನ ಒಗೆದು ಚೆನ್ನಾಗಿ ಅದನ್ನು ಯೂಸ್ ಮಾಡಬೇಕು. ಇಲ್ವಾ ಎತ್ತೆ ಆಚೆ ಬಿಸಾಕ್ಬಿಟ್ಟು ಈ ಹಳೆ ಕಂಬಳಿಗಳು, ಹಳೆ ಬೆಡ್ಶೀಟುಗಳು, ಹಳೆ ತಲೆದಿಂಬುಗಳನ್ನ 6-6 ತಿಂಗಳಿಗೆ ಒಂದು 3-3 ತಿಂಗಳಿಗೆ ಚೇಂಜ್ ಮಾಡಿ. ಅದರಿಂದ ನಿಮ್ಗೇನು ಲಕ್ಷಾಂತರ ರೂಪಾಯಿನ ಖರ್ಚಾಗಲ್ಲ. ಬರೀ 200, 100 ರೂಪಾಯಿಗೂ ತಲೆದಿಂಬು ಸಿಗುತ್ತೆ, 500 ರೂಪಾಯಿಗೂ ಬೆಡ್ಶೀಟ್ ಸಿಗುತ್ತೆ, 1000 ರೂಪಾಯಿಗೂ ಸಿಗುತ್ತೆ.
ಮಾಡ್ಬೋದು.
ಆ ಥರ ಯೂಸ್ ಮಾಡ್ತಾ ಬಂದರೆ. ಆಮೇಲೆ bed ಕವರ್, ನಾವು bed ಮೇಲೆ ಹಾಕಿರೋ ಕವರು ಅಷ್ಟೇ, ಅದನ್ನು ಅವಾಗಲೂ ವಾರಕ್ಕೊಂದು ಸತಿ, ವಾರಕ್ಕೆ ಅಟ್ಲೀಸ್ಟ್ 3 ದಿವಸ, 2 ದಿವ್ಸಕ್ಕೆ ಒಂದು ಸತಿ bed ಚೇಂಜ್ ಮಾಡ್ತಾ ಇರಬೇಕು bed ಕವರ್ನ.
ಹ್ಞೂ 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 ಹ್ಞೂ
ಅದನ್ನು ಒಗೆದು ಮತ್ತೆ ಯೂಸ್ ಮಾಡ್ಬೋದು. ನಾವು ಮಲಗೋದು ಅಷ್ಟೇ, ಎಷ್ಟು ಶುಭ್ರವಾಗಿ ನಾವು ಎಲ್ಲಾದರೂ ಒಂದು ನಾರ್ಮಲಾಗಿ ಜನ್ರಲಾಗಿ ಒಂದು ಹೋಟ್ಲಿಗೆ ಹೋದರೆ ಅವ್ರು ನೋಡಿ ಎಷ್ಟು ನೀಟಾಗಿ ಒಂದು ಬೆಡ್ಡನ್ನ ನೀಟಾಗಿ ವೈಟು ಕ್ಲೀನಾಗಿ ಇಟ್ಟಿರ್ತಾರೆ.
ರೀಯೂಸ್ ಮಾಡ್ಬೋದು. ಕ್ಲೀನ್ ಮಾಡಿ ಮಡಗ್ತಾರೆ. ಹ್ಞೂ
ನಾವು ಯಾವುದೇ ಒಂದು ಹೋಟೆಲ್ಗೆ ಅವರು ಟೂರು ಟ್ರಿಪ್ಪು ಹೋದಾಗ ಹೋಟೆಲ್ಗಳನ್ನ ನಾವು ನೋಡಿರ್ತೀವಿ, ಒಂಚೂರು ಗಲೀಜಿರಲ್ಲ, ಅದು ಅವ್ರು ವೈಟನ್ನೇ ಯೂಸ್ ಮಾಡ್ತಾರೆ, ಒಂದು ಗೆರೆನೂ ಇರೋದಿಲ್ಲ ಅಲ್ಲಿ.
ಸೊ ರೂಮುಗಳೆಲ್ಲವೂ ನೀಟಾಗಿ ಮಾಡ್ಕೊತಾರೆ. ಹೌದು ಹೌದು. ಹ್ಞೂ ಹ್ಞೂ
ಆ ಥರ ಅದನ್ನು ಅವರು ಇದು ಮಾಡ್ತಾ ಇರ್ತಾರೆ. ನಾವು ಅಷ್ಟೇ ಶುಭ್ರವಾಗಿದ್ದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಸಕ್ಸಸ್ ಕಾಣ್ತಾರೆ ಸರ್.
ಹ್ಞೂ ಸೂಪರ್
ಇದು ನಮ್ಮ ವೀಕ್ಷಕರಿಗೆ ನಾನೊಂದು ಸಲಹೆ ಕೊಟ್ಟಿದ್ದೀನಿ ಅಷ್ಟೆ.
ಸೂಪರ್. ಅಲ್ಲ, ಒಳ್ಳೇದಾಯ್ತು ಈ ವಿಚಾರ. ಯಾಕಂದರೆ ಸಾಕಷ್ಟು ಜನಗಳಲ್ಲಿ ನೀವು ಹೇಳಿದ್ದು ರೆಗ್ಯುಲರಾಗಿ ಎಲ್ಲರ ಮನೆಗಳಲ್ಲೂ ಮಾಡ್ತಾನೆ ಇರ್ತಾರೆ. ಟವಲ್ಸ್ ಆಗ್ಬೋದು, ಒಂದೇ ಟವಲ್ನೇ ಎಲ್ಲರೂ ಯೂಸ್ ಮಾಡೋ ಥರನೋ ಇವೆಲ್ಲನೂ ಇರ್ತವೆ.
ಹೌದು ಸರ್, ಬೆಡ್ಶೀಟ್ನ ಪರ್ಫೆಕ್ಟಾಗಿ ಯೂಸ್ ಮಾಡಿದ್ರೆ ಮಾತ್ರ ಸರ್ ತುಂಬ ಒಳ್ಳೆಯದಾಗುತ್ತೆ.
ಬಟ್ ಒಬ್ಬೊಬ್ರಿಗೆ ಸಿಂಗಲ್ ಆಗಿರೋದಿಲ್ಲ. ಹ್ಞೂ ಸೊ ಅಂದರೆ ನಾವು ಹಾಕ್ಕೊಳ್ಳೋ ಬಟ್ಟೆಗಳು ಯಾವಾಗಲೂ ಶುಭ್ರವಾಗಿರಬೇಕು, ನಾವು ಯೂಸ್ ಮಾಡೋ ಬಟ್ಟೆಗಳೆಲ್ಲ.
ಆಮೇಲೆ ಎಲ್ಲರೂ ಯೂಸ್ ಮಾಡೋ ಟವಲು, ಇವಾಗ 4-5 ಜನ ಯೂಸ್ ಮಾಡೋ ಟವಲ್ ಎಲ್ಲರೂ ರೊಟೇಷನ್ ಯೂಸ್ ಮಾಡಬಾರ್ದು.
ಹ್ಞೂ
ಎಲ್ಲರ ನೆಗೆಟಿವ್ ಬರ್ತಾನೆ, ರೊಟೇಷನ್ ಆಗ್ತಾನೆ ಇರುತ್ತೆ, ಹಿಂಗೆ ಹೋಗ್ತಾನೆ ಇರುತ್ತೆ.
ಹಾಂ, ಸಿಂಗಲ್ ಸಿಂಗಲ್ ಬೆಸ್ಟು. ಹಾಂ,
ಅವ್ರವ್ರ ಟವಲ್ ಅವ್ರವರೇ ಯೂಸ್ ಮಾಡೋದು ತುಂಬ ಒಳ್ಳೆಯದು.
ಓಕೆ.
ನೆಕ್ಸ್ಟು ಎಪಿಸೋಡಲ್ಲಿ ಪಾತ್ರೆಗಳ್ದು ಹೇಳ್ಕೊಡ್ತೀನಿ ಸರ್. ಪಾತ್ರೆಗಳು ತಿಳಿಸ್ತೀನಿ ನಮ್ಮ ವೀಕ್ಷಕರಿಗೆ, ಪಾತ್ರೆಗಳಿಗೆ ಸಂಬಂಧಪಟ್ಟಿದ್ದು, ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದು.
ಪಾತ್ರೆಗಳಿಗೆ ಸಂಬಂಧಪಟ್ಟಂಗೆ. ಓಕೆ.
ಅದು ಕೂಡ ಅಷ್ಟೇ ತುಂಬ ಕಷ್ಟ ಬರುತ್ತೆ ಸರ್.
ಹ್ಞೂ
ತುಂಬ ಜನಕ್ಕೆ ಗೊತ್ತೇ ಇಲ್ಲ, ಯೂಸ್ ಮಾಡ್ತಾನೆ ಇರ್ತಾರೆ ಅವ್ರ ಪಾಡ್ಗೆ ಅವರು.
ಹ್ಞೂ ಹ್ಞೂ
ಏನಾಗಲ್ಲ, ಸ್ವಲ್ಪ ಏನೋ ಒಂಚೂರು ಆಗಿದೆ ಬಿಡಿ, ಡ್ಯಾಮೇಜ್ ಆಗಿದೆ, ಕ್ರಾಕ್ ಇದೆ, ಅದು ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ ಸರ್.
ಸೊ ವೀಕ್ಷಕರೇ, ಇದೊಂದು ನಾವು ಯೂಸ್ ಮಾಡೋ ಬಟ್ಟೆಗಳು ಮಲಗಬೇಕಾದ್ರೆ ಮೇಯ್ನ್ ನಾವು ಹೊಚ್ಕೊಳ್ಳೋ ಬ್ರಷ್ ಶೀಟ್, ರೊಗ್ಗು ಇಲ್ಲ, ಇವುಗಳಲ್ಲಿ ರೆಗ್ಯುಲರಾಗಿ ನಾವು ಅದೇ ಬ್ರಷ್ ಶೀಟ್ಗಳನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ಅವು ಹಿಂದೆ ಮುಂದೆ ಇರೋದು ನಮಗೆ ಅಬ್ಸರ್ವ್ ಬರೋದೇ ಇಲ್ಲ, ಯಾವುದೋ ಒಂದು ಹೆಂಗೋ ಒಂದು ಹೊಚ್ಕೊಂಡ್ಬಿಡ್ತೀವಿ. ಬಟ್ ಅದು ತುಂಬ ಇಂಪಾರ್ಟೆಂಟ್ ಐತೆ. ಅದನ್ನು ರಮೇಶ್ ಅವ್ರು ನೀಟಾಗಿ ತಿಳಿಸಿದ್ದಾರೆ. ಇನ್ಮೇಲೆ ಇದನ್ನು ಚೇಂಜ್ ಮಾಡ್ಕೊಳ್ಳಿ, ಈ ಪದ್ಧತಿನ ಸರಿ ಮಾಡ್ಕೊಳ್ಳಿ. ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ ಯಾವುದೂ ದೋಷಗಳಿಲ್ದಂಗೆ ನಿದ್ದೆನೂ ಚೆನ್ನಾಗಿ ಬರುತ್ತೆ, ಮತ್ತು ಅದರಿಂದ ಒಳ್ಳೆಯದು ಆಗಬೇಕು ನಮಗೆ. ಸೊ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬೇರೆ ಟಿಪ್ಸ್ಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.